ಪ್ರಮಾಣ ಮಾಡಿಲ್ಲ ಅವ್ರಿಗೇನೋ ನಾವು ಮಾತು.
ಆದ್ರೂ ಇವತ್ತಾದ್ರೂ ಈ ಇವತ್ತು ಚುನಾವಣೆ ಮುಗಿದ ಮೇಲೆ ಸಾಯಂಕಾಲ ಐದು ಗಂಟೆ ನಂತರ ಅವ್ರು ಯಾವ ಧರ್ಮಸ್ಥಳದ ಮಂಜುನಾಥ ದೇವರಲ್ಲಿ ಬರ್ತಾರೋ, ಶಿವಯೋಗಿ ದೇವಸ್ಥಾನಕ್ಕೆ ಬರ್ತಾರೋ, ಸಿದ್ದೇಶ್ವರ ದೇವಸ್ಥಾನಕ್ಕೆ ಬರ್ತಾರೋ, ಅಲ್ಲಿ ನಾನು ಬರ್ಲಿಕ್ಕೆ ತಯಾರಿದ್ದೀನಿ. ಹಸಿ ಅರಿವಿಯಲ್ಲಿ ಬರ್ತೀನಿ. ಅವರು ಮಾತು ಕೊಟ್ಟಿದ್ದಾರೆ ಅಂತ ನಾನು ಮುಟ್ತೀನಿ, ಕೊಟ್ಟಿಲ್ಲ ಅಂತ ಅವ್ರು ಮುಟ್ಲಿ, ನೋಡೋಣ.
ಸರಿ, ಚುನಾವಣೆ ನಡೆದದ ಆಲ್ರೆಡಿ. ನೀವು ಇಲ್ಲಿ ಬಂದು ನಿಂತಿದ್ರಿ, ಏನ್ ಅನಿಸ್ತಾ ಇದೆ ನಿಮ್ ಪೆನಲ್ ಕುರಿತಾಗಿ?
ಬೆಳಗಿನಿಂದ ಒಳ್ಳೆ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ರೈತರಿಂದ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ಪ್ಯಾನಲ್ಗೆ ಒಳ್ಳೆ ಅವಕಾಶ ಇದೆ ಅಂತ ನನಗೆ ಅನಿಸ್ತಾ ಇದೆ. ಈ ಬೆಳಗಿನಿಂದ ಇಲ್ಲಿವರೆಗೂ ನೋಡ ಮತದಾರರ ಒಂದು ಭಾವನೆಯನ್ನ ನೋಡಿದ್ರೆ ನಮ್ಮ ಸ್ವಾಭಿಮಾನಿ ರೈತ ಪ್ಯಾನಲ್ ಗೆಲ್ತದೆ ಅನ್ನುವಂತ ವಿಶ್ವಾಸ ನಂಗೆ ಬಂದಿದೆ. ಸಾಯಂಕಾಲವರೆಗೂ ನೋಡ್ಬೇಕು. ಅಂತಿಮವಾಗಿ ಮತದಾರರ ದೇವರು, ಅವ್ರೇನ್ ತೀರ್ಪು ಕೊಡ್ತಾರೋ ಅದನ್ನ ನಾವು ಸ್ವೀಕಾರ. ಪ್ರತಿಕ್ರಿಯೆ ಇದೆ, ಎಲ್ಲರೂ ಹೇಳ್ತಾ ಇದ್ದಾರೆ ಆ ಒಂದು ಆರ್ ಸಿ ಬಿ ತರ ನಮ್ದು ಆಗಿದೆ ಅಂತ ಅನಿಸ್ತದೆ. ಆರ್ ಅಂದ್ರೆ ರೈತರು, ಬಿ ಅಂದ್ರೆ ಬಿಜೆಪಿ, ಸಿ ಅಂದ್ರೆ Congress. ರೈತರು, ಬಿಜೆಪಿ ಅವರು, Congress ಅವರು, ಆರ್ ಸಿ ಬಿ ನಾವು ಕೂಡ್ಕೊಂಡ್ ಮಾಡಿದೀವಿ. ಹದಿನೆಂಟು ವರ್ಷ ಅವ್ರಿಗೆ ಕಪ್ ಅವ್ರ ಹತ್ರ ಆಯ್ತು. ಹದಿನೆಂಟು ವರ್ಷ ನಂತರ ಆರ್ ಸಿ ಬಿ ಯಾವ ರೀತಿ ಗೆಲುವು ಸಾಧಿಸ್ತಲ್ಲ, ಹಾಗೆ ಕಪ್ ನಮ್ದೇ ಅಂತ ನನ್ಗೆ ಅನಿಸ್ತಾ ಇದೆ.
ಅರ್ಧ ಗಂಟೆಯಿಂದ ಸ್ನೇಹ ಪ್ರಮಾಣ ಮಾಡಿಲ್ಲ ಅವ್ರಿಗೇನೋ ನಾವು ಮಾತು.
ಆದ್ರೂ ಇವತ್ತಾದ್ರೂ ಈ ಇವತ್ತು ಚುನಾವಣೆ ಮುಗಿದ ಮೇಲೆ ಸಾಯಂಕಾಲ ಐದು ಗಂಟೆ ನಂತರ ಅವ್ರು ಯಾವ ಧರ್ಮಸ್ಥಳದ ಮಂಜುನಾಥ ದೇವರಲ್ಲಿ ಬರ್ತಾರೋ, ಶಿವಯೋಗಿ ದೇವಸ್ಥಾನಕ್ಕೆ ಬರ್ತಾರೋ, ಸಿದ್ದೇಶ್ವರ ದೇವಸ್ಥಾನಕ್ಕೆ ಬರ್ತಾರೋ, ಅಲ್ಲಿ ನಾನು ಬರ್ಲಿಕ್ಕೆ ತಯಾರಿದ್ದೀನಿ. ಹಸಿ ಅರಿವಿಯಲ್ಲಿ ಬರ್ತೀನಿ. ಅವರು ಮಾತು ಕೊಟ್ಟಿದ್ದಾರೆ ಅಂತ ನಾನು ಮುಟ್ತೀನಿ, ಕೊಟ್ಟಿಲ್ಲ ಅಂತ ಅವ್ರು ಮುಟ್ಲಿ, ನೋಡೋಣ.
ಸರಿ, ಚುನಾವಣೆ ನಡೆದದ ಆಲ್ರೆಡಿ. ನೀವು ಇಲ್ಲಿ ಬಂದು ನಿಂತಿದ್ರಿ, ಏನ್ ಅನಿಸ್ತಾ ಇದೆ ನಿಮ್ ಪೆನಲ್ ಕುರಿತಾಗಿ?
ಬೆಳಗಿನಿಂದ ಒಳ್ಳೆ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ರೈತರಿಂದ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ಪ್ಯಾನಲ್ಗೆ ಒಳ್ಳೆ ಅವಕಾಶ ಇದೆ ಅಂತ ನನಗೆ ಅನಿಸ್ತಾ ಇದೆ. ಈ ಬೆಳಗಿನಿಂದ ಇಲ್ಲಿವರೆಗೂ ನೋಡ ಮತದಾರರ ಒಂದು ಭಾವನೆಯನ್ನ ನೋಡಿದ್ರೆ ನಮ್ಮ ಸ್ವಾಭಿಮಾನಿ ರೈತ ಪ್ಯಾನಲ್ ಗೆಲ್ತದೆ ಅನ್ನುವಂತ ವಿಶ್ವಾಸ ನಂಗೆ ಬಂದಿದೆ. ಸಾಯಂಕಾಲವರೆಗೂ ನೋಡ್ಬೇಕು. ಅಂತಿಮವಾಗಿ ಮತದಾರರ ದೇವರು, ಅವ್ರೇನ್ ತೀರ್ಪು ಕೊಡ್ತಾರೋ ಅದನ್ನ ನಾವು ಸ್ವೀಕಾರ. ಪ್ರತಿಕ್ರಿಯೆ ಇದೆ, ಎಲ್ಲರೂ ಹೇಳ್ತಾ ಇದ್ದಾರೆ ಆ ಒಂದು ಆರ್ ಸಿ ಬಿ ತರ ನಮ್ದು ಆಗಿದೆ ಅಂತ ಅನಿಸ್ತದೆ. ಆರ್ ಅಂದ್ರೆ ರೈತರು, ಬಿ ಅಂದ್ರೆ ಬಿಜೆಪಿ, ಸಿ ಅಂದ್ರೆ Congress. ರೈತರು, ಬಿಜೆಪಿ ಅವರು, Congress ಅವರು, ಆರ್ ಸಿ ಬಿ ನಾವು ಕೂಡ್ಕೊಂಡ್ ಮಾಡಿದೀವಿ. ಹದಿನೆಂಟು ವರ್ಷ ಅವ್ರಿಗೆ ಕಪ್ ಅವ್ರ ಹತ್ರ ಆಯ್ತು. ಹದಿನೆಂಟು ವರ್ಷ ನಂತರ ಆರ್ ಸಿ ಬಿ ಯಾವ ರೀತಿ ಗೆಲುವು ಸಾಧಿಸ್ತಲ್ಲ, ಹಾಗೆ ಕಪ್ ನಮ್ದೇ ಅಂತ ನನ್ಗೆ ಅನಿಸ್ತಾ ಇದೆ.
ಅರ್ಧ ಗಂಟೆಯಿಂದ ಸ್ನೇಹ ಪ್ರಮಾಣ ಮಾಡಿಲ್ಲ ಅವ್ರಿಗೇನೋ ನಾವು ಮಾತು.
ಆದ್ರೂ ಇವತ್ತಾದ್ರೂ ಈ ಇವತ್ತು ಚುನಾವಣೆ ಮುಗಿದ ಮೇಲೆ ಸಾಯಂಕಾಲ ಐದು ಗಂಟೆ ನಂತರ ಅವ್ರು ಯಾವ ಧರ್ಮಸ್ಥಳದ ಮಂಜುನಾಥ ದೇವರಲ್ಲಿ ಬರ್ತಾರೋ, ಶಿವಯೋಗಿ ದೇವಸ್ಥಾನಕ್ಕೆ ಬರ್ತಾರೋ, ಸಿದ್ದೇಶ್ವರ ದೇವಸ್ಥಾನಕ್ಕೆ ಬರ್ತಾರೋ, ಅಲ್ಲಿ ನಾನು ಬರ್ಲಿಕ್ಕೆ ತಯಾರಿದ್ದೀನಿ. ಹಸಿ ಅರಿವೆಯಲ್ಲಿ ಬರ್ತೀನಿ. ಅವರು ಮಾತು ಕೊಟ್ಟಿದ್ದಾರೆ ಅಂತ ನಾನು ಮುಟ್ತೀನಿ, ಕೊಟ್ಟಿಲ್ಲ ಅಂತ ಅವ್ರು ಮುಟ್ಲಿ, ನೋಡೋಣ.